ಬರ್ರಿ ಬರ್ರಿ, ಕೆನ್ನಿ ಕೆನ್ನಿ ಮೊಸರು ತಿಂದೀನಿ. ಒಂದ್ ಸಲ ನೀವೇನಾದ್ರೂ ನನ್ನ ಕೆನ್ನಿ ಮೊಸರು ತಿಂದ್ರಿ ಅಂದ್ರ ನೆನಸ್ಬೇಕ್ರಿ ನನ್ನ ಹೆಸರು. ಬಡ ಬಡ ಬರ್ರಿ, ಪಟ ಪಟ ತಗೊಂಡು ಹೋಗ್ರಿ.
ಮತ್ತೇನ್ರಿ ಶಿವಂತವ್ರ, ತಲಿ ಮ್ಯಾಲ ಏನ್ ಗಡಿಗೆ ಇಟ್ಕೊಂಡ ಮೊಸರು ಮಾರಕ್ ಬಂದಿರೇನ್ರಿ?
ಹಾ, ಬಾರೋ ಸುಕುಮಾರ, ವ್ಯಾಪಾರ ಮಾಡಕ್ಕ ಬಂದೀನಿ. ಕೊಡ್ಲೇನು ಶಾಂಪಲ್ ಜರ?
ಮತ್ತೇನ ನನಗೆ ಶಾಂಪಲ್ ಕೊಡ್ಲಾರ್ದ ನಮ್ಮ ಹೊರಟಿ ಇಟ್ಟಲ್ಕಾಗ ಏನ್ರ ಕೊಡಾಕಿದೇನೆ ಮತ್ತೆ? ಶಾಂಪಲ್ ಕೊಡ್ತಾನ ಅಂತೇಳಿ ಡಿಂಪಲ್ ಡಿಂಪಲ್ ಹಾರಿಸ್ಬ್ಯಾಡ್ಲಿ ಹುಡುಗಿ.
ಹಾ.
ಮತ್ತ ನಿಂದ ಮುಚ್ಕೊಂಡ್ ನಿಂತ್ರ ಹೆಂಗ ವ್ಯಾಪಾರ ಮಾಡ್ದ ನಾನು? ಸ್ವಲ್ಪ ನಿಂದಟ ಕುಡ್ಕಿ ಮ್ಯಾಲಿನ ಅರ್ಬಿ ಸ್ವಲ್ಪ ಸಗಸಲ.
ಏನದ ಸಗಸುದು?
ಅದಲ್ಲೇ ಹುಡುಗಿ, ನಿನ್ನ ಗಡಿಗೆ ಮ್ಯಾಲಿನ ಅರ್ಬಿ.
ಬಾ ಇಲ್ಲಿ ತಗೋ, ಪವರ್ ಇದ್ರ ವ್ಯಾಪಾರ ಮಾಡು.
ಅಲ್ಲ ಹುಡುಗಿ, ನಾನು ವ್ಯಾಪಾರ, ನಾನು ಪವರ್ ಏನ್ ನೋಡ್ತಿಲ್ಲ ಹುಡುಗಿ. ನಾ ಪವರ್ ಮಾಡಕ್ ವ್ಯಾಪಾರ ಮಾಡಾಕ ಬಂದನ, ಮತ್ತ ನಿಂದ ಕೊಟ್ಟಲೋಲ್ಲ ನಿನ್ನ ಗಡಿಗೆ.
ತಗೋರೋ ಹುಡುಗ, ನಿಂಗೆ ನೀ ಏನಾರ ವ್ಯಾಪಾರ ಮಾಡಿದ್ರ ಹಾಕ್ತೀನಿ ನಿನಗ ಬಂಗಾರದ ಬೆಳ್ಳಿ ಕಡಗ.
ಅಯ್ಯಪ್ಪ, ಏನು ಗಡಿಗೆ ರೀಕಿದು! ತೋ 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 ತೋ. ಏ, ಎಟ್ ಮ್ಯಾಗ ಎಟ್ ಹತ್ತಿ ಐತಿ, ತಳಗ ಎಟ್ ಅಗಲ ಐತ್ರಿ ಇದು.
ಎಲ್ಲಾರ್ದು ಹೆಂಗ್ ಇರ್ತೈತಿ ನಂದು ಹಂಗ.
ಹಂಗೈತಿ ನಿಂದು, ಹಂಗೈತಿ.
ನಂದೇನ್ ಬ್ಯಾರೆ ಇರಲ್ಲ.
ಮತ್ತ ನೋಡ್ಲಿ ಅದನ್ನ ಹೆಂಗೈತಿ.
ಮತ್ತೆ ಹೆಂಗೈತಿ?
ಛೇ, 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 ಛೇ. ಯಪ್ಪ, ಏನ್ ಹೊಲಸು ನಾರ್ತೋ ಯಪ್ಪ ಈಕಿ ಗಡಿಗೆ. ತೋ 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 ತೋ.
ಮೊಸರದೇನ ಯಾಕೆ ಮಾಡಕ?
ಗಡಿಗೆ ಏನ್ ತೊಳೆದಿಲ್ಲ ಅದನ್ನ?
ಹೇ.
ಈಗ ಏನ್ ಓಟ ಏನ್ ನಾರ್ತೈತಿ ಅದಟ? ಅಗ್ಗೋ, ನಿನ್ನ ತೊಳ್ಕೊಂಡಿಲ್ಲ.
ತೆಕ್ಕಿ ಇಲ್ಲ.
ಈ ಹುಡುಗಿ ಕೈ ಹಾಕಿ ಗಸ ಗಸ ತಿಕ್ಕೊಂದಂಗ ಕಾಣದಲ್ರಿ ಹುಡುಗಿ.
ಏನದ ತಿಕ್ಕುದು?
ಅದ ನಿನ್ನ ಗಡಿಗೆ ಕೈ ಹಾಕಿ ತಿಕ್ಕೋದು. ಇಲ್ಲಿಗ ತಿಕ್ಕ್ಯಾರ ಕಳಿಸ್ತಾನ, ಇಲ್ಲಿಕ ನಾಯಿಗೈತಿ ಚರ್ರ ಚರ್ರ ನೆಕ್ಕ್ಯಾರ ಕಳಿಸ್ತಾನ.
ನನ್ನ ಗಡಿಗೆ ಬಗ್ಗೆ ಮಾತಾಡ್ಬೇಡ ನೀ. ದಿನಾ ಸಾಬ್ಕಾರ ಹಚ್ಚಿ ತಿಕ್ತೇನ.
ಏ ಸುಳ್ಳು ಹೇಳೈತಿ?
ನೋಡಿಲ್ಲಿಗ.
ನೋಡಟ ಇದನ್ನ.
ಏಯ್ ನೋಡು, ಸರಿಯಾಗಿ ನೋಡು, ಸ್ಮೆಲ್.
ತೋ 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 ತೋ. ನೋಡ್, ನಾ ನೀವು ನಾರು ಕಡ್ದಕ್ ನಾವು ಮಾಸ್ತರ್ ಸಕರ್ ನಿಂದ್ರು ಅಲ್ಲಿ.
ಏ ಅಪ್ಪ, ನೀ ತಿಕ್ಕುದು ಬೇಡ, ಹಾಕಿ ನೆಕ್ಕುದು ಬೇಡ. ನಿನಗ್ ಬೇಕು ಬ್ಯಾಡು, ಬೇಕಿದ್ರ ತಗೋ, ವಲ್ಲಂದಿ ಜಾಗ ಖಾಲಿ.
ವ್ಯಾಪಾರ ಮಾಡಾಕ ಬಂದನ ಹುಡುಗಿ, ನಾ ಯಾಕೆ ಜಾಗ ಖಾಲಿ ಮಾಡ್ಲಿ? ಮತ್ತ ತಗೊಂಡ ಬಿಡು 500 ನೋಟ.
500.
ನೋಟ್ ಲಾಸ್ಟಿಗೆ ಹೋದೇನ ಒಮ್ಮೆಲೆ.
ತಗೋ, ಯಾವಾಗಾರ ತಗೋ, ಹಿಡಿ.
ಹ್ಞೂ.
ಕೊಡ್ಲಿ ಬೇಡ ಮತ್ತ?
ನೋಡಿ, ಬರೇ 500 ನೋಟ್ ಅಂತ ಇನ್ನೊಂದು ಜೀರೋ ಎಲ್ಲ ತನ್ನದು.
ಕಣ್ ಕಣ್ ತೆಗದ್ ನೋಡ್, ಕಣ್ ತೆಗದ್.
ಐದು ಜೀರೋ ಆಟ ಬಂದೈತಿ, ಇನ್ನೊಂದು ಜೀರೋ ಇಲ್ಲಲ್ಲ.
ಇನ್ನೊಂದ್ ಜೀರೋ ಐತ್ ನೋಡ, ಚಂದ ನೋಡ.
ಈಗ ಕಂಜೂಸ್ ನನ್ನ ಮಗ ಅದಿ.
ಅಲ್ಲ, ಚಂತಾಗ ನೋಡಟ, 500 ನೋಟನ ಐತೆ.
ಈ 50 ರೂಪಾಯಿ ಕೊಟ್ಟಿನ ಯಾವ ಮೋರ್ ಮಾರ್ಕೆಟಿಗೆ ಹೋಲು? ವಾದ ಎಂತ ದಾನ ಸೂರ ಕರ್ನದಿ ಓ ಮರೆಯ.
ಯಾಕ?
550 ರೂಪಾಯಿ ಕೊಟ್ಟು 500 ಅಂತೀಯಲ್ಲೋ.
ಏ ಏ, ಒಟ್ ಕಣ್ ತೆಗದ್ ನೋಡ, 500 ಜೀರೋ ಒಂದ ಅಳಕೆ ಐತೆ, ಅದ ಕಾಣವಲ್ತ ನಿನಗದ.
ಆ ಗಾಂಧಿ ಮುತ್ಯ ಚೇಂಜ್ ಮಾಡಿ ಅಂತ ತಗೋವ. ಕರೆಕ್ಟ್ ಇತ್ತದ, ನೀ ಆ ಅಜ್ಜನ ಚೇಂಜ್ ಮಾಡಿರ್ಬೇಕು ಅವ.
ಹಾ, ಅಜ್ಜರ ಚೇಂಜ್ ಮಾಡ್ಯಾರ ನೋಡದ.
ಇಲ್ಲ, ಈಗ 50 ರೂಪಾಯಿ ಕೊಟ್ಟಿಯಲ್ಲ, ನಿನಗೆ ಉಳಿದ ರೊಕ್ಕ ನಾ ಎಲ್ಲಿಂದ ಕೊಡ್ಲಿ?
ಹೈ, ಹುಚ್ಚಾಳ ಹುಚ್ಚಿ, ಉಳ್ದದ್ ರೊಕ್ಕ.
ಮತ್ತ ಹುಚ್ಚ ಅಂತ ನೋಡಿವ, ಬೆಳ ಕರ್ಯಾಕ್ ಬಂತ ನನ್ನ ಜೊತೆ ಬೆಳತನಕ ಮಾಡಿ ನಾ ಹುಚ್ಚದಿನ.
ಏ, ನೀನು ಶಾಣ್ಯಾಕಿದಿ.
ಮತ್ತ
ಮತ್ತ ಉಳ್ದದ್ ರೊಕ್ಕ ನನಗೇನು ಕೊಡಕ್ ಹೋಗ್ಬೇಡ ನೀ.
ನಾ ಇಲ್ಲಿ ಇಟ್ಟಿರ್ತೀನಿ ಈಗ, ಯಾರ ತಗೊಂಡ್ರ ನಿಮ್ಮ ಅವ್ರ ನಿಮ್ಮ ಅಪ್ಪ.
ಉಳ್ದಿದ್ ರೊಕ್ಕ ನನಗೇನು ಕೊಡಬೇಡ. ನೀನ ಗಡಿಗೆ ಹೊಲಸು ನಾರ್ತೈತ್ಲ ಅದ, ಅದನ್ನಟ ಅದಕ್ಕೆ ಏನ್ರ ವಾಟಿಕ ಶಾಂಪು ತಂದು ಗಸ ಗಸ ತಿಕ್ಕು ಅದನ್ನ. ಮತ್ತ ಉಳ್ದಿದ್ ರೊಕ್ಕ ನೀನು ಖರ್ಚಿಗೆ ಇಟ್ಕೋ.
ಎಂತ ಒಳ್ಳೆ ಮನಸ್ಸು ಮರ ನಿಂದು.
ಆಹಾಹಾ, ಅಯ್ಯೋ,
ನೀನ್ ನೋಡಿದ್ರೆ ನನಗೆ ಹೆಂಗೆಂಗಾರ ಆಗಾಕತೈತಿ.
ಹೆಂಗ ಅನಸ್ತತ ಹುಡುಗಿ? ನಾನು ನೋಡೋಣ, ಹೆಂಗ ಅನಸ್ತೈತೆ?
ಹಿಡ್ಕೊಂಡು ಗುಮ್ಮಲೇನು ಅನ್ಸುತ್ತೆ.
ಚಾಲೋನ ನಾನು ಏನ ಸುರುನ ಒಳಗ ಗುಮ್ಮಾಕ.
ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಯಲಗೂರ ಹನುಮಪ್ಪನಂಗಾರ ಮುಟ್ಟುತನ, ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ, ಕರಿಯಕ್ಕಿ ಏನಂತ? ಹೌದಲೆ ಬದಾಮಿ ಹೂವ, ನನಗ ಕೊಟ್ಟಿಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ, ನಾ ನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಎನ್ನತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟಿದಿ ಮಂಗಳರ ದಿವಸ, ಕರಿಯಕ್ಕೆ ಏನಂತ? ಹೌದಲೆ ಗುಲಾಬಿ ಹೂವ, ನನ್ಗ ಕೊಟ್ಟಿಲ್ಲ ಮನ ಗಂಡ ನೋವ. ಹೌದಲೆ ಗುಲಾಬಿ ಹೂವ, ನನ್ಗ ಕೊಟ್ಟಿಲ್ಲ ಮನ ಗಂಡ ನೋವ.
ಕೊಡಚಿನ ಮಲ್ಲಕ್ಕಿ ಗೋಕಾಕ ಫಾಲ್ಸ ತಿರುಗಿದ್ದು ನೆನಪಿಲ್ಲ, ಗೋಕಾಕ ಕರ್ದಂಟ ಬೆಳಗಾವ ಕುಂದ ತಿನಿಸಿದ್ದು ನೆನಪಿಲ್ಲ, ವಿನಯಕ ಫಾಸ್ಟ್ ಫುಡ್ ಜ್ಯೂಸ್ ರಸನ ಕುಡಿಸಿದ್ದು ನೆನಪಿಲ್ಲ, ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ಸಿದನ್ನೆಲ್ಲ ಹಂಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ, ನೀ ಬಿಟ್ಟ ಹೊಟ್ಟೆಗ ಏನು ತಗ್ವಂತ ಗಳಗಳ ಅಳತೀನಿ, ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ, ಏನೇನು ನಡೆದಿಲ್ಲ, ಏನೇನು ನಡೆದಿಲ್ಲ.
ಯಾ ಹುಡುಗ, ನಿಮ್ಮ ಮೊಸರು ಹೆಂಗೋ ಯಾವ?
ಹೇಳ ಹುಡುಗಿ, ಮೊಸರು ಹೆಂಗೆ ಹೋಯ್ತಾನತ್ಯಾ? ಒಂದ್ ಸ್ವಲ್ಪ ಇಲ್ಲ ದಾರಿ ಮ್ಯಾಗ ನಿಂದ್ರಟ ಪಟ್ನ ಓಡಿ ಅದಾನ. ನಿಮ್ಮ ಸಿದ್ದು ಕಾಕನ ಮನಿಗೆ ಓಡಿ ಹೋಗಿ ಒಂದು ಪ್ಲಾಸ್ಟಿಕ್ ಡಬ್ಬಿ ತರ್ತಂತ ಐತಿ.
ಓಕೆ ಡಾರ್ಲಿಂಗ್, ಬಾಯ್. ಬರ್ರಿ ಬರ್ರಿ, ಮೊಸರು ತಂದಿನಿ ಬರ್ರಿ. ಕೆನಿ ಕೆನಿ ಮೊಸರು. ಅಕ್ಕರ ತಮ್ಮರ ಕಕ್ಕರ ಮಮ್ಮರ ದೊಡ್ಡಪ್ಪರ ಚಿಗಪ್ಪರ, ಒಂದ್ ಸಲ ನೀವೇನಾರ ನನ್ನ ಕೆನಿ ಕೆನಿ ಮೊಸರು ತಿಂದ್ರಿ ಅಂದ್ರ ರಾತ್ರಿ ನನ್ನ ತಕ್ಕನ ಬರ್ತೀರಿ. ಅವೀ ನಿಂದ ಮೊಸರು ಕೊಡ, ಅವೀ ನಿಂದ ಮೊಸರು ಕೊಡ ಅಂತ. ಬಡ ಬಡ ಅಲ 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 ಅಲ. ಬೆಳಕ್ ಕರ್ದಿಂದ ನಂದು ಹೊಡೆದ ಬಿಡ್ತಲ್ಲ.
ಅಯ್ಯೋ, ನನ್ನ ಮುರಿತಲ್ರು, ನನ್ನ ಹಾರಿ ಮುರಿತು.
ಹಾರಿ. ಏ, ಏನ ಬಿರಸೈತೋ ನಿನ್ನ ಹಾರಿ? ನಿನ್ನ ಹಾರಿ ಹೊಡ್ತಕ್ಕ ನನ್ ಮೊಸರು ಚೆಲ್ ಹೋತು ಸೋರಿ. ಯಾರೇ ಹೇಳಿ.
ಏ ಬೇಬರ್ಷಿ ಬೇಬರ್ಷಿ, ನೋಡು ನಾಯಿ ಹಂಗ ಯಾಕೆ ನಿಂತಿಲಿ? ಎಬ್ರೇಶಿ, ಕಣ್ಣಾಗ ಏನಾರ ಖಾರ ಪುಡಿ ಹಾಕೊಂಡಿ ಲೇ ನನ್ನ ಕಾಶಿ.
ಏ, ನನ್ನ ಕಣ್ಣಾಗೇನೋ ಖಾರ ಪುಡಿ ಹಾಕ್ತೀನಿ ಅಂತ ಹೋಗಿ ಕೆಸಬ ಇಲ್ಲ ನನ್ನ ಮಗನ. ನೀನ ಬೇಕಂತಾರ ಬಂದ್ ತಿಂಡಿಲ್ಲ ಅದಿ ಮಗನ.
ನಾ ಏನ್ ತಿಂಡಿಲಿ ಆದಿಲ್ಲ ಹುಡುಗಿ. ನಮ್ಮ ಸಿರ್ಸಲ್ಮ ನಾಯಿ ಐತ್ಲಾ, ಅವನ್ ಬಾಳ ಮಂಗೆ ಐತ್ರಿ ನಾಯಿ.
ಹಾ.
ಅದ ಆಟ ಬತ್ತಾ ಹುಡುಗಿ, ಅದನ್ ತಪ್ಸಾಕತ್ತೇಳ ನಾನು ಹ್ಯಾಂಡಲ್ ಆಟ ಮುರಿದ್ನ್ಯಾ.
ಹ್ಮ್.
ಅಟ್ರಾಗ ಬಂದು ನಿಮಗ ಹಾದು ಬಿದ್ ನೋಡ್ರಿ.
ನೀ ಬಿದ್ದಿದ್ದು ನನಗೇನ್ ಹೇಳ್ತೀವ ಮರ್ರೆ?
ಅಳಬೇಡ ಅಳಬೇಡ ಅಳಬೇಡ.
ನೀ ಬಂದು ಡಿಕ್ಕಿ ಹೊಡೆದಿದ್ದಕ್ಕ ಅವನು ನನಗ ಇಲ್ಲಿ ನೋವಾಗಕತ್ತೈತಿ. ಎಲ್ಲಂತ ಕೇಳು.
ಎಲ್ಲಿ ಆಗಾಕತೈತ್ರಿ ನಿಮಗ ನಾವು?
ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ, ನಟ್ ನಡಬರಕ ಚ್ವಾಟ್ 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 ಅನ್ನಕತ್ತೈತಿ.
ಅಲ್ಲಿ ಹೊಡೆದ್ರ ಚಿಂತೆ ಮಾಡಬೇಡ್ರಿ ಹುಡುಗಿ. ನಾನತ್ತೆ 6 ಇಂಚಿ ಟೋಬ ಐತೆ, 6 ಇಂಚಿ ಟೋಬ. ಮುಂದಿನ ಬಾಯಿ ಉಚ್ಚಿ ಬಿಡ್ದಟ್ಟ ತಡಾರಿ. ಚರ್ರ ನಂಗೊಂದು ಮೊಳ ಸಿಗುತ್ತ, ಅದನ್ ತಗೊಂಡ ನಿಮಗ ಹಚ್ಚಿ ಗೊಸ ಗೊಸ ತಿಕ್ತನ್ಲೇ ಹುಡುಗಿ. ಅವಾಗ ಅಕ್ಕ ನಿನಗ ಆರಾಮ.
ಏ, ನನ್ನೇನು ಆರಾಮ್ ಮಾಡ್ತೀವ ಹರಾಮ್ ಕೋರ ನನ್ನ ಮಗನ. ಸರಳ ನನಗೆ ಅಡಿಗೆ ಹೊಡೆದಿ ಮಗನ. ಅವ 50 ಕೊಟ್ಟಾಗ ಅಟ್ಲೀಸ್ಟ್ ನೀವು 1,000 ಕೊಡು ಮರ.
ಏ ಏ ಹಂಗಾದ್ರೆ ನೀ ಮೊಸರು ಮಾರಕ್ ಬಂದಿ ನನ್ನ ಬುಲ್ಬುಲ?
ಆ ಮೊಸರು ಮಾರಾಕ ಬಂದಿನೋ ನನ್ನ ಬುಲ್ಬುಲ್ಲು. ಸರಳ ರೊಕ್ಕ ಕೊಡು ನನ್ನ ಬುಲ್ಬುಲ್ಲು.
ಕೊಡ್ತೇನೆ ತಡಿಲೇ ಹುಡುಗಿ ನಿನ್ನ ರೊಕ್ಕ.
ಹಾ.
ಹಂಗಾದ್ರೆ ನನ್ ರೊಕ್ಕ ಕೊಡೋರು ಯಾರು?
ಎದ್ರ ರೊಕ್ಕ ಅಂತ ಕೇಳಾಕತ್ತೇನೆ? ನನ್ನ ಆಕಳ ಮನ್ಕಿಂದು ಮೊಸರು ಚೆಲ್ಲೈತಲ್ಲ ಅದ್ರದ್ದು.
ನಿನ್ನ ಆಕಳ ಮೊಸರು ಕೊಡ್ಬೇಕಾದ್ರ ಯಾರ ಹೋರಿಗೆ ಬಸರಾಗಿತ್ತು?
ಹಾ. ಇದು ನೋಡಪ್ಪ ಬೀಜ ಮಾತಂದ್ರ ಅದು ಯಾರು ಊರಿ ಬಸ್ರಾಗಿತ್ತು? ನಾ ಏನ್ ನೋಡಕ್ ಹೋಗಿದ್ದೆ ಭಾಗ್ಯನ?
ಹೇಳ ಹೇಳ, ಒಟಕಡೆ ಹೇಳ.
ಯಾರು ಊರಿ ಬಸ್ರಾಗಿತ್ತದು? ಬಹುಶಃ ಹಾ, ಯಾರು ಸಿದ್ದು ಮಾಮ? ನೀನ ಅಣ್ಣ ಸಿದ್ಧ?
ಎಲ್ಲ ಅಲ್ಲ ಅಲ್ಲ ಅಲ್ಲ.
ಅಯ್ಯ ಪ್ಯಾದ ನಿಂದಕ್ಕ ಬಸರಾಗಿತ್ತು.
ಹಾ, ಇಲ್ಲಿ ಬಾ, ಇಲ್ಲಿ ಬಾ.
ಅಯ್ಯ ಅಂದ್ರ ನನ್ನ ಆಕಳ ಮನಕ ನಿಂದಕ್ಕ ಬಸರಿ.
ಅದಕ್ಕ ನನ್ನ ಹೋರಿ ಬಿಟ್ಟಿದ ರೊಕ್ಕ ಕೊಟ್ಟ ದಾಟಿನಿ.
ಯಾರಿಗೆ ಹೇಳ್ತೀಯ ಮಾತ್ ನೀ?
ನಿನಗ.
ಎಂದಕ್ ತಕ್ಕೋನಿ?
ಯಾಕ?
ಸಾಧ್ಯವಿಲ್ಲದ.
ಯಾಕ?
ನಾ ಮಾತ್ರ ರೊಕ್ಕ ಕೊಡಂಗಿಲ್ಲ ನೋಡು.
ನಾ ಬಿಡಂಗಿಲ್ಲ ನೋಡ್ಲಿ ಹುಡುಗಿ.
ಕೊಡಂಗಿಲ್ಲ ಹೋಗ ನೀನ.
ಬೇಕಾದ್ರೆ ಕೇಳೋಣ ನಮ್ಮ ಬಸ್ಸಿನ ಪಜ್ಜನ. ಒಂದು ಬಡ್ಡೆ ಮೇ ಕೋಣ ಬಿಡ್ಬೇಕಾರ 200 ತಗೋತಾನ. ಅದು ಹೋಲಿ ಬಿಡ. ಬೇಕಾದ್ರೆ ಕೇಳೋಣ ನಮ್ಮ ಪುಡ್ಯಾಪ್ನವ್ರ ಕಿಷ್ಟಪ್ಪಕಾನ. ಬೆದಿಗ್ ಬರ್ಲಾರ್ದ ಆಕಳಕ್ಕ ಹೋರಿ ಬಿಡ್ಬೇಕಾರ 500 ತಗೋತಾನ ಲೇ ಹುಡುಗಿ, 500 ತಗೋತಾನ. ಅಂತಾದ್ರಾಗ ಬೆದಿಗ್ ಬಂದ ಆಕಳಕ್ಕ ನಾನು ಹೋರಿ ಬಿಡ್ಬೇಕಾರ ಪುಗುಶೆಟ್ಟಿ ಬಿಡ್ತಾನಂತಿದೆ ಲೇ ಹುಡುಗಿ. ಬಿಡಂಗಿಲ್ಲ, ಬಿಡಂಗಿಲ್ಲ. ಮೊದಲು ನನ್ನ ರೊಕ್ಕ ಕೊಟ್ಟ ಹೋಗೋದಿನಿ ಮುಂದಕ್ಕ.
ಕೊಡಂಗಿಲ್ಲ ಹೋಗ್ನ.
ಬಿಡಂಗಿಲ್ಲ ನೋಡ್ಲಿ ಹುಡುಗಿ, ನಾ ಬಿಡಂಗಿಲ್ಲ.
ಕೊಡಂಗಿಲ್ಲ.
ಬಿಡಂಗಿಲ್ಲ.
ಕೊಡಂಗಿಲ್ಲ.
ಬಿಡಂಗಿಲ್ಲ.
ಕೊಡಂಗಿಲ್ಲ.
ಬಿಡಂಗಿಲ್ಲ.
ಕೊಡಲ್ಲ ನಾನು.
ಬಿಡದಲ್ಲ.
ಕೊಡಲ್ಲ ನಾನು. ಆ ಮಕ್ಕೊಂಡ ನನ್ನ ಕೇಳಿ ಎಬಸ್ಕೊಂಡ್ರದ ಅವ.
ಬಾರೋ ಮರೇನಿ.
ಬಂದ್ ನೋಡಿ ನಿದ್ದಗನ ಎಲ್ಲಿ ಇಡ್ಲಿ ನಂದು ಒಂದು ಊಟ ಅಂತ.
ಲೇ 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 ಮಂಜ, ಹಿಂಗ್ಯಾಕೆ ಈ ಹುಡುಗಿ ಜೋಡಿ ಜಗಳ ಆಡ್ತಿಲ್ಲ?
ಸಣ್ಣ ಹುಡುಗರ ಜೊತೆ ಜಗಳ.
ಅಯ್ಯೋ ಸೇವಂತಿ, ಅಳಬ್ಯಾಡ ನೀ, ನೀ ಅಳಬ್ಯಾಡ, ನನಗೆ ತ್ರಾಸ ಆಗತ್ತೆ.
ಎಲ್ಲಾರ ಬೀಳಾಕತ್ತೈತೆ. ಕಣ್ಣೀರ್ ಕಣ್ಣೀರ್ ಕಣ್ಣೀರ್.
ಅಯ್ ಏನ ಏನ ಹಿಂಗ್ಯಾಕೆ ಮಾಡ್ತಿ?
ಅಯ್ಯ ನೀನ ಹುಚ್ಚ.
ಅಲ್ಲ ಲೇ, ಮಾನ್ಯ ನೋಡ್ರಿ ಊರಾಗು ಜಗಳ, ಇಲ್ಲಿ ಮಾನ್ಯ ಮುದುಕಿ ಜೋಡಿನೂ ಜಗಳಾನ ಮಾಡಿದ್ದೆ. ಮತ್ತ ಈ ಕೆಂಪನ ಹುಡುಗಿ ಹಾದ್ಯಾಗ ಸಿಕ್ಕದಂತ ಹಿಂಗ್ಯಾಕೆ ಜಗಳ ಆಡ್ತಿಲ್ಲ ಏಕೆ ಜೊತೆ?
ನಾ ಏನ್ ತೆಗೆದಿಲ್ಲ ದೋಸ್ತ ಈಕಿ ಜೋಡಿ ಜಗಳ.
ಆ.
ತಿಂಡಿ ಹುಡುಗನ್ ನೋಡ್ಯಾಳಿ ಹುಡುಗ ಪದ್ದ ಸರಿ ಜಗಳ ತೆಗ್ದ ಜಗಳ. ನಾ ಮುದ್ದಾಮ್ ಹತ್ತಿ ಹೊಲ್ದಂತ್ರ ನಮ್ಮ ಮನೆ ಹೊಂಟಿದ್ನ್ಯಾ.
ಹಾ.
ಒಟ್ರಾಗ ನಮ್ ಸಿರ್ಸಲ್ ಮಾವ ನಾಯಿ ಅಡ್ಡ ಬತ್ತಲಿ ದೋಸ್ತ.
ಹಾ, ಸೊಟ್ನಾಯ.
ಹಾ, ಅದನ್ ತಪ್ಸಾಕತ್ತೇಳಿ ನಾನು ಹ್ಯಾಂಡಲ್ ಅಡ್ಡ ಮುರಿದ್ನ್ಯಾ.
ಹಗ್ಗೋ ನನ್ನ ಏನಾತಲಿ?
ಅಟ್ರಾಗ ನಾನು ಸೈಕಲ್ ಹಾರಿ ಹೋಗಿ ಈಕಿ ಗಡಿಗೆ ಸಿಕ್ಕೊಂದ್ ಈಕಿ ಗಡಿಗೆ ಹೊಡೆದ್ ಬೆತ್ತು ದೋಸ್ತ.
ಆ ಮೊಸರಿನ ಗಡಿಗೆ ಹೊಡಿತ್ಯಾ?
ಹೊಡಿತನ ಬೆಳಕರನ್ ಹೊಡಿತ್ ನಂದು.
ಹೊಡಿತ್ಯಾ?
ಬೆಳಕ್ ಕರ್ಸಿರಲ್ಲ.
ಹೊಡ್ಕೊಂಡ ಬಿಟ್ಟೆ ಸುದ್ದ ಆತಳೇನ್. ಲೇ ಲೇ, ಈ ಗಡ್ಗಿ ಸಲುವಾಗಿ 500 ರೂಪಾಯಿ ಅಡ್ವಾನ್ಸ್ ಕೊಟ್ಟಿನ್ ಲೇ.
ಪಿಂಡ್ರಿ ಮಗ 50 ಕೊಟ್ಟ 500 ಅಂತಾನೆ.
ಹೈ ಲೇ.
ಎಬಸ್.
ಏನಿದು ಕಣ್ಣು ತೆಗೆದು ನೋಡ್ಯಲ್ಲಪ್ಪ, ಇದು ಕಣ್ಣು ತೆಗೆದು ನೋಡ್ಯಲ್ಲ.
ಬರ್ಸಾವದ ನಿಮ್ಮ ಏನ್ ರೊಕ್ಕ?
500 ಕೊಟ್ರಿ ನಾ ಎಬ್ರೇಸಿ.
ಹಂಗಾರ ಜೀರೋ ಕ್ಯಾಶ ಮಸ್ತರ್ ನುಂಗೆ ನನ್ನ.
ಹಾ, ಮಾಸ್ತರ್ ನುಂಗ್ಯಾನ ಮಾಸ್ತರ್ ಅವ. ಅಲ್ಲ, ಈ ಹುಡುಗಿ ಸಂಬಂಧ 500 ರೂಪಾಯಿ ಅಡ್ವಾನ್ಸ್ ಕೊಟ್ರನ್ಲಿ, ಈ ಗಡಿಗೆ ಹೊಡೆದು ಹೆಣಕ್ಕೆ ಇಟ್ಕೊಂಡೆಪ್ಪ, ಸುದ್ದ ಆತ ನನ್ನ ಬಾಳೆ.
ಕೊಡೋ ನಂದು ಮೊಸರೇನ್ ರೊಕ್ಕ.
ಲೇ ಹುಡುಗಿ,
ನಿದ್ದ ಗಂಡಾಗ ಬಂದೇನಲ್ಲೇ?
ಏ ಹುಡುಗಿ, ಮತ್ತ ನಿಂದ ಗಡಿಗೆ ನನಗ ಕೊಟ್ಟ ಹೋಗ್ನಿ.
ಎಲ್ಲಿಂದ ಕೊಡ್ಲಿ ಓ ಮೊಸರು? ಕೆಳಗ್ ಬಿದ್ದಾಗೈತಿ ಕಸಿರು. ಸರಿಲೇನಿ ಹೆಚ್ಚು ಕುಜುಮಿ, ನಂದು ಕುಡ್ಕಿದ ರೊಕ್ಕ ಕೊಡ ನೀ.
ಏ ಹುಡುಗಿ, ಮೊದಲು ನಾನು ಹೋರಿ ಬಿಟ್ಟಿದ್ ರೊಕ್ಕ ಕೊಟ್ಟ ದಾಟಿನಿ.
ಲೇ ಕೊಳ್ಳೆ, ರೊಕ್ಕ ಕೊಡ್ಲೇ ನೀ.
ಏ ಏ ಏ ಏ ಏ ಹುಡುಗಿ ಬಾಯಿಲೆ, ಯಾಕ ಹಂಗ್ಯಾಕದ? ಕೊಟ್ಟು ಹೋಗಿದ, ಕೊಟ್ಟು ಹೋಗಿದ್ ನನಗ. ನಿನ್ನ ಗಡಿಗೆ ರೊಕ್ಕ ಕೊಟ್ಟು ಹೋಗ. ನಿನ್ನ ಗಡಿಗೆ ಆಗ ನನಗ ಕಡಗೋಲಿ ಇಟ್ಟ ಸರ್ಬರ್ ಸರ್ಬರ್ ಮಜ್ಜಿಗೆ ಕಡದ ಅದ್ರ ಬೆಣ್ಣೆ ತೆಗೆದು ನನಗ ಅದನ್ನ ಕಾಸಿ ತುಪ್ಪ ನೆಕ್ವಂಗೈತೆ ಹುಡುಗಿ, ತುಪ್ಪ ನೆಕ್ವಂಗೈತೆ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದಿಲ್ಲ ಕಥೆ, ಮರೆಯಲಾರೆ ಮರೆಯ. ಯಜ್ಜ, ನೀನ ನನಗೀಗ ನ್ಯಾಯ ದೊರಕಿಸ್ಬೇಕು. ಒಬ್ಬ ಕಾಣಿಸ್ತದೆ. ಇವ ಎದಕ್ ಬಂದ?
ಮಲ್ಲಕ್ಕೆ ಲಿಂಗವ, ನಿಂಗಕ್ಕೆ ದುಂಡವ, ದುಂಡಕ್ಕೆ ರುಕ್ವ, ರುಕ್ಮಕ್ಕೆ ಸತ್ಯವ, ನನ್ನ ಮಗಳನ್ನು ಹೊಡಿರೇನು ಎಲ್ಲಾದ್ರೂ, ನನ್ನ ಮಗಳನ್ನು ಹೊಡಿರೇನು? ಏ ಮಲ್ಲಕ್ಕೆ ದುಂಡವ, ದುಂಡಗ ರುಕ್ವ, ನನ್ನ ಮಗಳನ್ನು ಹೊಡಿರೇನು? ಛೇ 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 ಛೇ. ಸಾಕ್ ಸಾಕಾಗಿ ಹೋಗೈತ್ರಿ ನನ್ನ ಮಗಳ ಸಲುವಾಗಿ. ಒಂದ್ ಮುಂಜಾನೆ ಅದ ಕೂಡಲೇ ಪಿಸರು ಬಾಯಿಲಿ ಮೊಸರು ಮಾರಕ್ ಹೋಗ್ಯಾಳ್ರಿ ನನ್ನ ಮಗಳು. ಏನ ರೋಡ್ ಮ್ಯಾಗ ಮಾರ್ತಾಳು, ಏನ ಬಸಲಿಂಗಪ್ಪ ಸಾಕಾರ ಸಂದ್ರ್ಯಾಗ ಮಾರ್ತಾಳು, ಅದು ಇದು ಬಿಟ್ಟು ನಮ್ಮ ಪಡ್ಯಪ್ನಾರ ಮುಲ್ಲಣ ತೆಕ್ಕ ಕಿನಾಲ್ ಮ್ಯಾಗ ಮಾರಕ್ ಹೋಗ್ಕಾಳು. ಮೊದ್ಲಲ್ಲಿ ಕಿನಾಲ್ ಮ್ಯಾಗ ಏರ್ ಪೈಪ್ ಹೋಗಿ ಹುಡುಗರು ಭಾಳ ಅಲ್ಲೇ ಹೋಗಿರ್ಬೇಕಾಕಿ.
ಚಾ ಕುಡಿ ಬರ್ತ.
ಏನಪ್ಪ ಇಲ್ಲಿ ನೋಡಿದ್ಯಾ, ಸೈಕಲ್ ಬಿದ್ದತಿ.
ನನ್ನ ಹೆಂಡ್ತಿ ನನ್ನ ಕೈಯಾಗ ಗಡಿಗೆ ಕೊಟ್ಟದ್ದು, ಇದ ನನ್ನ ಮಗಳ ಕೈಯಾಗ ಗಡಿಗೆ ಕೊಟ್ಟಿದ್ದ.
ಗಡಿಗು.
ಹೊಡೆದು ಹೆಣಕ್ಕಿಟ್ಟಾರ.
ಯಾರ್ಲೇ ಕಿಸ್ಬಾಯಿ ಹೊಡ್ರೆ ಇಲ್ಲೇನ ಹುಡಿರಿ ಆಟ.
ಲೇ ಮಾವಾರ,
ನಿನಗೆ ಇನ್ನೂ ಆರಾಮಾಗಿಲ್ಲ.
ಇನ್ನು ಏನು ಆರಾಮಾಗತ್ತ ಮಾವ, ಅದ ಇನ್ನು ಬೆಳತನ ಇರೋದ ಅದ.
ನಮ್ಮ ಕುಳ್ಳೂರ್ ಡಾಕ್ಟರ್ ಎತ್ತರ ಮನುಷ್ಯ ಡಾಕ್ಟರ್ ಸಾಹೇಬ್ ಇರ್ತಿಲ್ಲ, ನೀನು ಬಡ್ದಿಲ್ಲ ಅಣ್ಣ ದಬ್ಬಣ ಮಾಕಡ್ಯ.
ಏನ ಮಾವ ಅದು ಬಡಿದು?
ಮುಕಳ್ಯಾ ದಬ್ಬಣ.
ಅಯ್, ನನಗೇನು ಬಡಿತಾನೋ?
ಹಾ.
ಇಲ್ಲೇನು ಉಳಿಲ್ರಿ ಮಾವರ ಆಟ.
ಹಾ, ಮುಂದೆ
ನಿಮ್ಮ ಮಗಳ ಯಾ ಮೊಸರು ಮಾರಕೇನ್ರ ಕಳ್ಸಿದ್ರಿ ಆಕಿನ?
ಎದ್ದು ಕೂಡ್ಲೆ.
ಹಲ್ಲು ತಿಕ್ಕಲಾರ್ದ ಬಂದಾಳ ಅವನವನ ಕಬ್ಬಣೆ ಹುಟ್ಟಿದಾಕಿ.
ಅದ ರೀ ಮಾವ, ಅದ ರೀ ಮಾವರ, ಆಕಿ
ಇವ ಸೂಜಿ ಮ್ಯಾಗ ಹುಟ್ಟ ನೀವ.
ಹಾ
ಮೊಸರು ಮಾರು ವ್ಯಾಪಾರ ನೆವ ಮಾಡ್ಕೊಂಡ ಅಲ್ಲಿ ನಮ್ಮ ಮಲ್ಲಾಪ್ ಕಾಕ ಅದಲ್ಲ, ಮಲ್ಲಾಪ್ ಕಾಕ.
ಹಾ ಎಕ್ಸೆಲ್ ಸೂಪರ್.
ಹಾ, ಎಕ್ಸೆಲ್ ಸೂಪರ್ ಮಲ್ಲಾಪ್ ಕಾಕನ ಜೊತೆ ಕಬಡ್ಡಿ ಕಬಡ್ಡಿ ಆಡತ್ತಾಳ ಮಾವ ನಿನ್ನ ಮಗಳು.
ಏ ಕಿಸ್ಬಾಯಿ, ನನ್ನ ಮಗಳ ಕಬಡ್ಡಿ ಆಡೋದಿಲ್ಲ, ಕ್ರಿಕೆಟ್ ಆಡ್ತಾಳ, ಕ್ರಿಕೆಟ್.
ಕ್ರಿಕೆಟ್ ಆಡ್ತಾಳ.
ಹಾ.
ಸರಿ ನಂದ. ಯಪ್ಪ,
ಹೇಳ ಯವ್ವ.
ನಾ ಮೊಸರು ಮಾರ್ಕೊಂಡ್ ಬರಕತ್ತಿದ್ನ್ಯಾ,
ಮತ್ತೇನ ಕರಿಬೇಕ ಬೋಕ ನಿಮ್ಮ ಅವನ.
ನಮ್ಮ ಅಜ್ಜ ಚಾ ತೊಗೊಂಬಂದ.
ಹಾ.
ಅಷ್ಟ್ರ ನಾ ಮನೆಗೆ ಹೊಂಟಿದ್ಯಾ, ಇವ್ರ ಅದರಲ್ಲ ಎಲ್ಲ ಕೂಡಿ ಮಾಡ್ಬಿಟ್.
ಹಾ. ಹಾ.
ಅಲ್ಲೇ ಅದಾರೋ ನಿಮ್ಮ ಅವ್ರು. ಅವ್ರೇನು ಸತ್ತು ಗೂಟ ಕೂತಿಲ್ಲ, ಸತ್ತು ಗೂಟ ಕೂತಿದ್ರ ಇಲ್ಲೇನು ರೋಡ್ ಮ್ಯಾಗ ಬರ್ತಿದಿಲ್ಲ ಮಂಗ್ಯಾನ ಮಕ್ಕಳು.
ಇಲ್ಲಪ್ಪ, ನಮ್ಮ ಮೊಸರು ಮಾರಕಂತೇಳಿ ಹೊಂಟಿದ್ನ್ಯಾ, ಸೇವಂತಿ ಅಂತ ಕೂಗಿ ಕರೆದ್ರಪ್ಪ ಇವ್ರು ನನ್ನ ಹೆಸರು.
ಹಾ. ಹೌದಲೇ ಮಕ್ಕಟೆ, ನನ್ನ ಮಗಳನ್ನ ಏನು ಮಾಡಾಕ ಕರೆದಿಲೇ? ಸರಳ ಹೇಳ್ತೇನೆ, ದುಬ್ಬದಾಗ ನಾಲ್ಕು ಛತ್ರಲಿ ಇಳಸಲೆ ಬಾ, ಪೋಚ್ ಪೋಚ್.
ರೀ ಮಾವಾರ,
ನಿನಗೂ ಇನ್ನ ಕಡಿಮೆ ಆಗಿಲ್ಲ ನಾಯಿ ಜಡ್ಡ.
ಇನ್ನ ಬೇಕಾದ ತಕ ಇರುದ ರೀ ಮಾವ ಅದು.
ನಾಯಿ ಜಡ್ಡ ಅಲ್ಲದು, ಕುದುರೆ ಜಡ್ಡದು.
ರೀ ಮಾವಾರ, ಏ ಏ ಕುದ್ರಿ ಬಾಯ್ಲಿ.
ಹಾ ಹೇಳಪ್ಪ,
ನಿಮ್ಮ ಮಗಳನ್ನ ಯಾಕೆ ಕರ್ದೀವಿ ಅಂತ ತಿಳಿದ್ರಿ?
ಏನ್ ಮಾಡಕ್ ಕರೆದಿಲ್ಲ ಮಕ್ಕಟೆ?
ನಿನ್ನ ಮಗಳದ ಮಾಡಾಕೋ ಮಾವ ಮಾಡಾಕ.
ಏನಲೇ ಕಿಸಬಾಯಿ ಅದು ಮಾಡುದು?
ಒಮ್ಮೆ ಹಾಟಾಗಿ ಮ್ಯಾಲಕ್ ಹೋಗ್ಬೇಡ ಮಾವ.
ಮೊದಲ ಹಾಲ್ಟಿ ಮೂರ್ ಹೋಲ್ ಬಿದ್ದಾವ್ರೆ ಸಟ್ನ
ಏ ಅವ್ರಿಗೆ ಆಟ ತರ್ತಾ ಇವ್ರು. ತೊಂಬ ಇಲ್ಲ, ಕುಡ್ದು ಬಿಡ್ತೀನಿ ಚಾ.
ಏದು ಏನೋ ಅಲ್ಲ ಮಾವ, ಮೊಸರು ವ್ಯಾಪಾರ ಮಾಡಾಕ ಓ ಮಾವ, ಮೊಸರು ವ್ಯಾಪಾರ ಮಾಡಾಕ. ಏ ಏ ಗೊಟ್ಟ ಗೊಟ್ಟ ಕೊಡ್ದ್ರಿ ಅಪ್ಪ ಇವ.
ಇಲ್ಲ ನಂಗೋ ತೊಂಬ ಇಲ್ಲ ಕುಡ್ದು ಬಿಡ್ತೀನಿ.
ನನ್ನ ಮಾಸ ಹಾಟ್ನ ಹೋಲ್ ಬಿದ್ದು ನೀರೇಡಿಕೆ ಆಗಿತ್ತ, ನಮ್ಮ ಗುರುಗಳು ಅದಂತ ಅವ್ರು ತಂದು ಕೊಟ್ರು. ಯವ್ವ
ಅಲ್ಲ, ನಿಮ್ಮ ನಿನ್ನೇನು ಹಡಿ ಹೊತ್ನ್ಯಾಗ ಅದು ಅಳು ಹೊತ್ನ್ಯಾಗ ಹಡ್ದಾಳನ?
ಯವ್ವ, ನಿಮ್ಮವ್ವ ನಿನ್ ಹೆಂಗ್ ಹಡ್ದಾಳ ಹಂಗ ಹಡ್ದಾಳ ನಮ್ಮವ್ವ.
ಅಲ್ಲ, ಹುಟ್ಟಿಸ್ತಾವ್ ನೀನ ಬಿಡು.
ಏ
ಇರ್ಲಿ, ನಮ್ಮ ಅಪ್ಪಗೇನ್ ಮಾನ ಮರದ ಐತು.
ಏ ಯವ್ವ ಮಗಳ, ಮೊಸರು ಮಾರ್ಕೊಂಡ್ ಮನಿಗ್ ಬರೋದು ಯಾಕೆ ಮಾಡಿದಿ ಲೇಟ?
ವಾ,
ಹಂಗಾದ್ರ ಈ ಗಡಿಗೆ ಹೆಂಗ್ ಹೊಡಿತಿ?
ಹಿಂಗಾದ್ರ ಅದ್ ಹೆಂಗ್ ಹೊಡಿತಂತ ಹೇಳ್ತೀನಿ ಕೇಳು.
ಹಾ ಹೇಳಿವ ನನ್ನ ಮಗಳ.
ಯಪ್ಪ, ನಾ ಮೊಸರು ಮಾರಕ್ ಹೊಂಟಿದ್ನ್ಯಾ, ಇವ್ರೇನ್ ನನ್ ಕೂಗಿ ಕರೆದ್ರಲ್ಲ ಸೇವಂತಿ ಅಂತ ಹೆಸರು, ಹೊಳ್ಳಿ ನೋಡಾಕತ್ತಿದ್ದೆ.
ಹಾ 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 ಹ್ಞೂ ಯವ್ವ.
ಅಲ್ಲೊಂದ್ ದೊಡ್ಡ ಕಲ್ಲಿತ್ತು. ಹೊಳ್ಳಿ ನೋಡೋದ್ರಾಗ ಇವ್ರೇನ್ ಕರೆದ್ರಲ್ಲ ಹೆಸರು, ಕಲ್ಲಿಗೆ ಎಡೆ ಬಿದ್ಬಿಟ್ಟೆ, ಗಡಿ ಬಿಡ್ತು.
ಹ್ಞೂ ಯವ್ವ, ಭಾಳ ದಿನದಿಂದ ನಾನು ಹೆಂಡತಿ ನನ್ನ ಕೈಯಾಗ ಮಡಿಕೆ ಕೊಟ್ಟು ಭಾಳ ಜೋಪಾನ ಮಾಡ್ಕೊಂಡು ಹೋಗೋದವಳವಣ ಅಂತ ಹೇಳಿದ್ಲ. ಆ ಗಡಿಗೆ ನಿನಗ್ ಕೊಟ್ಟಿದ್ನಿ. ಈ ಪಿಸರು ಹಡಿಸ್ತ ಮಕ್ಕಳು ನೋಡಾಕ್ ಹೋಗಿ ಹೆಂಗ್ ಹೊಡ್ಕೊಂಡಿ ಗಡಿಗೆ ಸಡ್ಲ ಬಿಡ್ರ ಸಾವಕಾಸ ಕಿನಾಲ ದಾಟಿ ಸಂಗಪ್ಪನ ಮಟ್ಟಿಗೆ ಬರುವಂಗ ಕಾಂತಾರ ವೈ ಮಂಗ್ಯನ ಮಕ್ಕಳು.
ಏ ಮಾವಾರ,
ತಗೊಂಡ್ ನಡಿ ಆಕಿನ, ಕರ್ಕೊಂಡ್ ನಡಿ ಆಕಿನ, ಕರ್ಕೊಂಡ್ ಹೋಗ್ಬಿಡು ಸುಮ್ಮನೆ. ಯಾಕೆ ಬಂದ್ ಎತ್ತಕ?
ಲೇ ಮಾವ ಅಂದ್ರ ಮೆಟ್ಟ ತಗೊಂಡ್ ಹೊಡಿತೀನಿ ನಾನು ಮಕಟೆ ಹೇಳಿ ಮಕಟೆ ಚಂದಂಗ ನಿತ್ತ ಮಾತಾಡ. ಮಾವ ಅಂತ ಬಂದ ನಾಯಿಗತೆ ಕಾಲಿರಕ್ ಮಕಟೆ.
ಏ ಮಾವ, ನಾವ್ ಯಾಕೆ ನಿಮ್ಮ ಮನೆಗೆ ಸಂಗಪ್ಪನ ಮಡಿಗೆ ಬರ್ನು?
ಹಾ. ಮತ್ತೆಲ್ಲಿ ಹೋಗವ ಪಾ ಮಕಟೆ?
ನಿನ್ನ ಮಗಳು ಬಿದ್ದದ್ದು ನೋಡಿ ಎಬ್ಸಾಕ್ ಬಂದಿದ್ವಿ ಅಜ್ಜ.
ಹಾ. ಲೇ ಮಕಟೆ, ನನಗೆ ಅಜ್ಜ ಅಂದೆ ಅಂದ್ರ ನಿನ್ನ ದುಬ್ಬದಾಗ ನಾ ಕಿಟ್ಟದ ಕರಿ ಇವತ್ತು. ಅಲ್ಲಲೇ, ನಾ ಇನ್ನೂ ಅಜ್ಜನ ಗತೆ ಕಂದ ನಮ್ಮ ಕಡೆ ಇನ್ನು ನಾಲ್ಕು ಫಿಗರ್ ಮೇಂಟೈನ್ ಮಾಡುವಂಗದಲ್ಲೇ.
ಯಾವ್ರೇ ಮಾವರವ್ ನಾಲ್ಕು ಫಿಗರ್ಗಳು?
ಏಯ್ ಮೊಸರೇ, ನಮ್ಮಪ್ಪಗೆ ಯಾಕೆ ಅಜ್ಜ ಅಂತೀರಿ ನೀವು? ನಮ್ಮಪ್ಪ ಅಂದ್ರೆ ಏನ್ ತಿಳ್ಕೊಂಡಿನಿ?
ಲೇ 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 ತಮ್ಮ, ಆ ಫಿಗರ್ಗಳ ಹೆಸರು ಹೇಳ್ತ ಕೇಳ.
ಅವ ಅಂತಾನಂತ.
ಹೇಳ ಹೇಳ ಮಾಮ.
ಇಲ್ಲಿಂದ ತಳಗ ಇಳಕಲ್ಕ್ ಹೋದಿಂದ ದಿಬ್ಬ ಹತ್ತತ್ಲ, ಆ ದಿಬ್ಬಕ್ಕ ಹೊಸ ಮಣಿ ಮಲ್ಲವ್ವ.
ಹಾ ಹಾ ಹಾ.
ಆ ಮಲ್ಲವ್ ನಾನು ನೋಡ್ರಿ ಒಂದ್ ಮುಚ್ಕೊಂಡ್ ಒಂದ್ ತೆರ್ಕೊಂಡ್ ನಿಂತಿರ್ತಾಳ ನನಗಾಗೆ.
ಏನ ಮಾವ, ಒಂದ್ ಮುಚ್ಕೊಂಡ್ ಒಂದ್ ತೆರ್ಕೊಂಡ್ ನಿಂದ್ರದು.
ನೋಡ್ರಿ ಮಂಗ್ಯಾನ ಮಗಂದ ಕರಿ ಮಕ ಆಗೈತಿ, ನಮ್ಮ ಮಾಮಗಳು ನೋಡ್ತಾರ ಇವನ.
ಅದಲ್ಲಿ ಎಟ್ಟಾರು ಮಳೆ ಇರ್ಬೇಕು ನೀನು ಬಾಗಲಲ್ಲಿ ಬಾಗಲ.
ನೋಡ್ರಿ ಅದ್ರ ಮಕ ಆಟ ಹೆಂಗಾಗೈತಿ.
ಆಕಿ ನಾನು ನೋಡಿದಷ್ಟ ತಡ ಒಂದ ಕಪ್ನ ಬೈಟು ಚಾ ಮ್ವಾ ಅಂತ ಕುಡ್ದ ತಳಗ ತೆಗಿ ಬಂದ್ರ ನಿಂಗವ್ವ ನಿಂಗವ್ವ ಎರಡು ತೆರ್ಕೊಂಡ್ ನಿಂತಿರ್ತಾಳ ನನಗಾಗ.
ಹಾ, ಹಾ, ಹಾ.
ಅಲ್ಲ ಮಗನ ನೋಡ್ಯಾರ ಬಾ ಕರಿ ಮಕ ನಿಂದು ನೋಡಿರ್ಬೇಕ.
ಏನ ಮಾವ, ಎಟ್ಟು ತೆರ್ಕೊಂಡ್ ನಿಂದ್ರು?
ಅದಲ್ಲೇ ಬಾಗಲಲ್ಲಿ ತಮ್ಮ ನಿನ್ನ ತಲೆ ಲಜ್ಜಿ ಕುದುರೆ ಲಜ್ಜಿ ತುಂಬೈತನಲ್ಲಿ. ಎಟ್ಟಾರ ಮಳೆ ಇರ್ಬೇಕು ಬಾಗಲ. ಆಕಿ ನಾನು ನೋಡಿದಕಿನ ಒಂದ್ ಗಡಿಗೆ ಚುಮ್ಮರಿ ಹೋಗದ ಗುಡಂಗ್ ಗುಡಂಗ್ ಬಿಡ ಆಕಿನ. ಒಂದ ತಾಟ್ನಾಗ ಆಕಿ ನಾ ಇಡುದ, ಆಕಿ ನನಗಿಡುದ.
ಏನ ಮಾವ ಅದು ಹಿಡುದು?
ಅದಲ್ಲಿ ತುತ್ತ.
ಓ ತುತ್ತ.
ಅಕ್ಕಿ ತೆಕ್ಕ ಮುಗಿಸ್ಕೊಂಡ್ ವಾರ ಮುಂದೆ ಬೇವಿನ ಗಿಡ ದುಂಡವ.
ಹಾ, ಹಾ. ಹಾ, ಹಾ.
ನನ್ನ ನೋಡಿದಕಿನ ಆ, ಮ್ವಾ, ಮ್ವಾ, ಮಾವ ಬಾ ಅಂತ ಕರಿತಾಳ.
ಅಲಾ ನಿನ್ನ ಕಬ್ಬುನ ನರಿ ಅಂತವನ.
ಆಕಿ ಅವ್ರ ಮೂರು ಮಂದಿನ ಮೇಂಟೈನ್ ಮಾಡಿ ಬರ್ತಾನ ನೋಡ್ಲಿ ಹೊರಟಿ ಕಾಶವಣ ತೇಕಲೆ.
ಅಯ್ಯೋ, ನಮ್ಮ ಅಪ್ಪಗೆ ಯಾಕೆ ನೀವು ಅಜ್ಜ ಅಂತೀರಿ? ಅಜ್ಜ ಗಿಜ್ಜ ಅನ್ಬೇಡ್ರಿ. ನಮ್ಮಪ್ಪ ಅಂದ್ರೆ ಏನ್ ತಿಳಿದ್ರು ನೀವು?
ಹೇಳ ಹೇಳವ ನನ್ನ ಬಗ್ಗೆ.
ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ.
ಅದ ಆಕೆ ಮಗಲ್ ಮನಿ ಕರಿಮನಿ ಎಲ್ಲ ಹೋದಲ್ಲ.
ಅಲ್ಲ ನಿಮ್ಮ ಅಪ್ಪ ಜಾನ್ಸಿನಲ್ಲ.
ಅವ್ರ ರಾಜ್ಯಲಿ ನಾನು ಜಣಸಿನ ರಾಜ.
ಆಕಿ ಕಡೆ ಮನಿ ಪಾರ್ವತಿ ಅದಲ್ಲ.
ಹ್ಞೂ ಯವ್ವ, ಯವ್ವ, ಯಾಕೆ ಹೊರಟಿ ಕಾಸೇವ್ ನೀ ಇವತ್ತಿನ ನೆನಪು ತೆಗೆದೇವ್ ನಿಮ್ಮ ಅವನ ಮೊದಲ.
ಎಲ್ಲದಳ ಕಾಶಿಬಾಯಿ ಎಲ್ಲದಳಕಿ?
ಯವ್ವ, ಹುಂಚಿ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾಗಂಗಿಲ್ಲ. ಈ ಹೊತ್ನಾಗ ಅಡವತ್ನಾಗ ಯಾಕೆ ನೆನಪು ತೆಗಿಯಂತ್ಲೆ ನನಗ ಆಕಿ ತೇಕ್ ಹೋದಾಗ ಸಮಾಧಾನ.
ಹೋಗ್ಬೇಡ ನಿಮ್ಮ ಮೌನ್ ಪಿಂಡ್ರಿ ಮಗನ, ಅಲ್ಲಿ ಹೋಗ್ಬೇಡ.
ಯವ್ವ, ಆಕಿ ತೇಕ್ ಇವತ್ತು ಹೋಗೇ ಬರೋಣ. ಆರಾಗ ಮೂರಾಗ್ಲಿ, ಮೂರಾಗ ಆರಾಗ್ಲಿ, ಎಲ್ಲ ಕೂಡಿಸಿ ಒಂಬತ್ತಾಗ್ಲಿ, ಹೋಗೇ ಬರೋ ಅಂದ್ರೆ ಹೋಗಿ ಬರೋ. ಸರಿ ಯವ್ವ, ನಾ ಹೊಕ್ಕನ.
ಎಲ್ಲ.
ಏ ಏ ಶೇವಂತಿ, ನಿಮ್ಮ ಅಪ್ಪ ಹೊರಟಿ ಕಾಶಿನ ಜೋಡಿ ಮಜಾ ಮಾಡ್ಲ, ನೀ ನಮ್ ಜೋಡಿ ಮಜಾ ಮಾಡಿದ್ರೆ ಹಂಗ?
ವಲ್ಲಪ್ಪ, ನಮ್ಮಪ್ಪ ಭಾಳ ಸ್ಟ್ರಾಂಗ್ ಅದಾನ.
ಹೋತಳದೇನ ಹೊಳೆ ಬೋರದ ಅಂದೋ ಏನು ಸುದ್ದಿಯೋ.
ಹೋಗುಣ.
ಒಂದ್ ಹೋಗದ ಹೋಗೊಂಡ್ಲ.
ಕೆಲಸ ಬೆಳಕರತೀನಿ, ಏನ್ ಮಾಡುದು ಹೇಳು?
ಒಂದ್ ಒಗದ ಹೋಗ ಹಂಗ್ಯಾಂಗ ಹೋಕಿ.
ನಿಂದಿರ್ಲ ಇಲ್ಲಿ. ಒಂದ್ ತಟಕ.
ಎಬ್ಸ್ ಎಬ್ಸ್.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ ತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕೆ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿವಾಕೆ. ವಾಟಿಕ ಶಾಂಪೂ, ವಾಟಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ, ಏನ ಚಂದನರ ತವ ಕೂದಲ.
ಅವ್ರ ಮುಗಿಸಂದ್ರ ನಿಂದ ಎದ್ದು ಬಿಟ್ಟತಲ್ಲ ಅಂತ. ನೋಡಿಲ್ಲ ದಸ್ಕಿರ ಮತ್ತ ನೋಡಿಲ್ಲ.